ಮನೆಯಲ್ಲಿ ಪ್ರತಿನಿತ್ಯ ನೋವು, ಜಗಳ, ಸಂಕಟ, ದುಃಖಗಳು ಮತ್ತು ಹತಾಶೆ ಮನೋಭಾವ, ಯಾವ ಕೆಲಸ ಮಾಡಿದ್ರೂ ಕೈ ಹಿಡಿಯುತ್ತಾ ಇಲ್ಲ, ಪ್ರತಿದಿನ ಬರೀ ಜಗಳಗಳಿಂದಲೇ ದಿನ ಕಳೆಯುತ್ತಿದೆ ಹೊರತು ನೆಮ್ಮದಿಯ ಜೀವನ ಆಗ್ತಾ ಇಲ್ಲ ಅಂತ ಹೇಳುವವರು ಈ ಒಂದು ಸರಳ ಪರಿಹಾರವನ್ನು ಮನೆಯಲ್ಲಿ ಮಾಡುವುದರಿಂದ ಎಲ್ಲ ರೀತಿಯಾದಂತಹ ಸಮಸ್ಯೆಗೆ ಮುಕ್ತಿ ಸಿಗುತ್ತದೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ಶಾಶ್ವತವಾದ ಪರಿಹಾರ ಬೇಕು ಅನ್ನುವುದಾದರೆ ಶ್ರೀ ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ನೇರ ಭೇಟಿಗಾಗಿ ಒಮ್ಮೆ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಪರಿಹಾರ ಮಾರ್ಗದರ್ಶನವನ್ನು, ಸಲಹೆ ಸೂಚನೆಗಳನ್ನು ನೀಡುತ್ತಾರೆ. ಮನೆಯಲ್ಲಿ ಸಾಕಷ್ಟು ಜಗಳಗಳಿಂದ, ಅನಾರೋಗ್ಯದಿಂದ ಮತ್ತು ಸಾಲದ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಮತ್ತು ಯಾವುದೇ ರೀತಿಯಾದಂತಹ ಕೆಲಸಕ್ಕೆ ಕೈ ಹಾಕಿದರೂ ಆ ಕೆಲಸದಿಂದ ಯಾವುದೇ ಏಳಿಗೆಯನ್ನು ಕಾಣದೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇಲ್ಲದೆ ಇದ್ದರೆ ಈ ಪರಿಹಾರವನ್ನು ಮನೆ ದೇವರೇ ಮುಂದೆ ಮಾಡಿಕೊಳ್ಳಬೇಕು. ಶುಕ್ರವಾರದ ದಿವಸ ಮುಂಜಾನೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿ ಸೀದಾ ದೇವರ ಮನೆಗೆ ಬಂದು ಪಂಚಮುಖ ದೀಪವನ್ನು ತೆಗೆದುಕೊಂಡು ಬೇವಿನ ಎಣ್ಣೆಯಿಂದ ದೀಪಾರಾಧನೆಯನ್ನು ಮಾಡಬೇಕು. ಪಂಚಮುಖ ದೀಪ ಅಂದರೆ 5 ಮುಖ ಇರುವಂತಹ, ಅಂದರೆ 5 ಕಡೆ ಬತ್ತಿಯನ್ನು ಹಾಕಿ ಬೆಳಗಿಸುವಂತಹ ಮಣ್ಣಿನ ದೀಪ ಪನ್ಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ. ಆ ದೀಪನ ತೆಗೆದುಕೊಂಡು ಬಂದು ಬೇವಿನ ಎಣ್ಣೆಯನ್ನು ಹಾಕಿ 5 ಕಡೆ ದೀಪ ಹಚ್ಚುವಾಗಲೂ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿ ದೀಪವನ್ನು ಬೆಳಗಿಸಬೇಕು. ಯಾವುದೇ ರೀತಿಯಾದಂತಹ ಕಷ್ಟಗಳಿದ್ದರೂ ಅದನ್ನು ದೇವರ ಮುಂದೆ ಹೇಳಿಕೊಂಡು ಸಂಕಲ್ಪವನ್ನು ಮಾಡಬೇಕು. ಈ ರೀತಿಯಾಗಿ 9 ದಿನಗಳ ಕಾಲ ಮಾಡುತ್ತಾ ಬನ್ನಿ. ಮನೆಯಲ್ಲಿ ಉತ್ತಮವಾದ ಬೆಳವಣಿಗೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅನಾರೋಗ್ಯದಿಂದ ಬಳಲುತ್ತಿರುವವರು ಆರೋಗ್ಯವಂತರಾಗುತ್ತಾರೆ. ಕಷ್ಟದಿಂದ ಕಳೆಯುತ್ತಿದ್ದ ಮನೆ ಕ್ರಮೇಣ ಕಾಲ ಬದಲಾದಂತೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯ ವಾತಾವರಣ ನಿಮ್ಮದಾಗುತ್ತೆ. ಹಾಗೂ ಮನೆಯಲ್ಲಿ ಸದಾ ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಹಿರಿಯರಲ್ಲಿ ಸಂತೋಷದ ವಾತಾವರಣವನ್ನು ಕಾಣುತ್ತೀರಿ. ಜೀವನದಲ್ಲಿ ಇಂತಹ ಅನೇಕ ಸಮಸ್ಯೆಗಳು ಇದ್ದಾಗ ಪರಿಹಾರವನ್ನು ಕಂಡುಕೊಳ್ಳಲು ಇಂತಹ ಅನೇಕ ಸರಳ ಮಾರ್ಗಗಳನ್ನು ನೋಡಬಹುದು. ಆದರೆ ಜೀವನದ ಏಳಿಗೆ ಆಗುವುದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಸಾಕಷ್ಟು ಪ್ರಯತ್ನ ಬೇಕು. ಪ್ರಯತ್ನವಿಲ್ಲದೆ ಫಲವನ್ನು ಅಪೇಕ್ಷೆ ಪಡುವುದು ತುಂಬ ತಪ್ಪು. ಆದ್ದರಿಂದ ಫಲವನ್ನು ಅಪೇಕ್ಷೆ ಮಾಡುವ ಮೊದಲು ಪ್ರಯತ್ನ ಸಾಕಷ್ಟು ಇರಬೇಕು. ಜೀವನದಲ್ಲಿ ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು ಶ್ರೀ ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.